Hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಗಂಟ್ಲು ಮಾತ್ರ ಚೆನ್ನಾಗಿಲ್ಲ. ಸೊ ನನ್ನ ವಾಯ್ಸ್ನ ನೀವು ಸ್ವಲ್ಪ ಇಗ್ನೋರ್ ಮಾಡಿ. ಮದುವೆಗೆ ಹೋಗಿ ಊರಿಗೆಲ್ಲ ಹೋಗಿ ಬಂದ್ವಲ್ಲ 2 ಡೇಸು. ಸೊ ನೀರು ಹೆಚ್ಚು ಕಮ್ಮಿ ಹಿಂಗಾಗಿದೆ. ಯೂಶ್ವಲಿ ಆಗಲ್ಲ, ಇದು ಫಸ್ಟ್ ಟೈಮ್ ಈ ಥರ ಆಗಿದೆ. ಸೊ ಇವಾಗ ನಾನು ಶ್ರೀದೇವಿ ಇಬ್ಬರೂ ಬೋಟಿಗೆ ಹೋಗ್ತಾ ಇದ್ದೀವಿ. ಶ್ರೀದೇವಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ಲಲ್ಲ ಮ್ಯಾರೇಜ್ಗೆ, ರಿಸೆಪ್ಷನ್ಗೆ, ಮತ್ತು ಕೆಲವೊಂದು ಇರುತ್ತೆ ಮದುವೆ ಹುಡುಗಿ ಸ್ಯಾರೀಸ್ ಅಂದರೆ. ಸೊ ಅದಕ್ಕೋಸ್ಕರ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಫಜೀತಿ ಆಗುತ್ತೆ, ಎಷ್ಟು ಸಲ ಮತ್ತೆ ಹೋಗಿ ಬಂದು ಮಾಡಿದ್ವಿ ಎಲ್ಲ ನೋಡಿಸ್ತೀನಿ. ಸೊ ಫುಲ್ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಜಾಸ್ತಿ ನನ್ನ ವಾಯ್ಸ್ ನಿಮಗೆ ಕೇಳಲ್ಲ, ಎಲ್ಲ ನ್ಯಾಚುರಲ್ ಆಗಿರುತ್ತೆ.
ಹೋಗ್ತಾ ಇದ್ದೀವಿ. ಇವ್ಳಿಗೆ ಇಷ್ಟ ಆಗೋದು ಸಿಕ್ಬಿಟ್ರೆ ಒಳ್ಳೇದು.
ನೀನ್ ಬರುತ್ತಂತೀಯ?
ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಅಂಗಡಿ ಅಂಗಡಿ ಸುತ್ತಿಸ್ತೀನಿ.
ಸಣ್ಣ ಮಾಡ್ತೀನಿ ಬಿಡಿ ವಿಡಿಯೋದಲ್ಲಿ.
ಇರು, ಇದನ್ನ ಎರಡು ಹಾಕ್ತೀನಿ. ಅದು ಸುಮ್ಮನೆ ಪೆಡಿಕ್ಯೂರ್ ಮಾಡಿಸಿಲ್ಲ.
ಆಗುತ್ತೆ ಶ್ರೀದೇವಿ. ಶ್ರೀದೇವಿ, ಸ್ವಲ್ಪ ಲೂಸ್ ಆಯಿತು. ಆ್ಯಕ್ಚುಲಿ ಟೈಟಾಗಿರ್ಬೇಕು, ಹಾಕೋವಾಗ ಸ್ವಲ್ಪ ಕಷ್ಟ ಆಗಬೇಕು.
ಟೈಟ್ ಇದೆ.
ಇಲ್ಲ ಇಲ್ಲ, ಇನ್ನೂ ಟೈಟ್ ಇರಬೇಕು.
ಇದು ಕಪಲ್ ರಿಂಗ್ ಇದೆಯಾ?
Couple rings order.
Same ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀನಿ.
ಪಿನ್ ಟು ಪಿನ್. ಆಲ್ರೆಡಿ ಒಂದ್ ಕಡೆ ಮಾಡಿ ಫ್ಲಾಪ್ ಆಗಿದೆ.
ಇಲ್ಲ, ಪಿನ್.
ನೀವು ಚೆನ್ನಾಗಿ ಮಾಡಿಕೊಡಿ.
ಹೆಂಗ್ ಗೊತ್ತಾ?
ಅದಕ್ಕೆ ಕರ್ಕೊಂಡು ಬಂದೆ, ಅದಕ್ಕೆ ನೀವು ಮಾಡ್ತೀರಾ ಅಂತ.
ಸೆಂಟರ್ ನಲ್ಲಿ ಶೈನಿಂಗ್ ಇದೆ.
ಲಾಲ್ ಅಲ್ಲಿ ಬರುತ್ತೆ.
ಯಾವಾಗ ಕೊಡ್ತೀರಾ?
ಒಂದು 10 ಡೇಸ್.
ಮದುವೆ.
4ರಿಂದ 5, 5, 5:30. ಈಗ ಡಿಸೈನ್ ಯಾವುದು ಸೆಲೆಕ್ಷನ್ ಆಗುತ್ತೆ?
ಸ್ಲಿಮ್ ಆಗಿದೆಯಾ? ಸ್ಲಿಮ್ ಕಾಣುತ್ತೆ.
ಒಳ್ಳೆ ಇದು ತಗೊಳ್ಳ.
ಅದು ಸೈಡ್ ಡಿಸೈನ್ ಎಲ್ಲ ಒಂದೇನೆ. ಅದು ಬತ್ರಿ ಮಾತ್ರ ಸೈಡ್ ಅಲ್ಲಿ ಸ್ಟೋನ್ ಬಂದಿದೆ.
ಸ್ಟೋನ್ ಇಲ್ಲ.
ಅದು ಸ್ಟೋನ್ ಬೀಳುತ್ತಾ ಬೀಳಲ್ವಾ ನಿಮ್ಗೆ ಗೊತ್ತಿರೋ ಗೆಸ್ ಪ್ರಕಾರ?
ಸಿಂಗಲ್ ಸ್ಟೋನ್ ಹಾಕಿ ಚೆನ್ನಾಗಿ ಕಾಣಿಸುತ್ತೆ ಅದು.
ಮತ್ತು ಸಿಂಗಲ್ ಸ್ಟೋನ್ ಇಬ್ರು ಸೇಮ್ ತಗೊಳ್ಳಿ.
ಡೈ ಮಾಡೋಕ್ಕೆ 1000 ರುಪೀಸ್ ಸಮಥಿಂಗ್ ಆಗುತ್ತೆ.
ಓಕೆ, ಇದರಲ್ಲಿ ಏನು ಡಿಫ್ರೆನ್ಸ್ ಇದೆ ಗೊತ್ತಾ? ಸ್ಟೋನ್ ಇದೆಯಲ್ಲ, ನಂದು ಸ್ವಲ್ಪ ದಪ್ಪ ಮಾಡಿ ಸೆಂಟರ್ ಸ್ಟೋನ್.
ಅದು ಸೈಜ್ ತೂಕ ಲೆಕ್ಕ ಸ್ಟೋನ್ ಬರುತ್ತೆ.
ಹಾಂ, ಓಕೆ.
ಓಕೆನಾ? ಜಾಸ್ತಿ ದೊಡ್ಡದು ಹಾಕಿರೋನು ಚೆನ್ನಾಗಿ ಕಾಣಿಸಲ್ಲ.
ಇಲ್ಲ ಇಲ್ಲ, ನನ್ನ ಮೈನು ಡಿಫ್ರೆನ್ಸ್.
ಆಚಾರ್ಯಗೆ ನಾನು ಹೇಳ್ತೀನಿ, ಚೆನ್ನಾಗಿರೋದು ಹಾಕ್ತಾರೆ. ಸ್ಟೋನ್ ಅವ್ರ ಮೇಲೆ ಬಿಟ್ಬಿಡೋಣ. ಏನಕ್ಕೆ ಡಿಫ್ರೆಂಟ್ ಸೈಜ್ ಲೆಕ್ಕ, ಅವ್ರ ತೂಕದ ಲೆಕ್ಕ ಮಾಡ್ತಾರೆ.
ಓಕೆ, ಇದು ಸ್ಟೋನ್ ಲೆಸ್ಸೇ ಅಲ್ವಾ ಇದು ಬರೋದು?
ಲೇಸ್ ಬೇಕಂತ ಕೊಡ್ತೀನಿ, ಚಾರ್ಜಸ್ ಆಮೇಲೆ ಡಿಫ್ರೆನ್ಸ್ ಆಗುತ್ತೆ. ಲೆಸ್ करके बोलो, कल कंफ्यूजन है तो।
ಇರಿ, ನಾನು ಹೋಗ್ತೀನಿ.
मंगलवार को शाम को होने ही होना है एंगेजमेंट, बुधवार को।
ಇರಿ, ಇನ್ನೊಂದ್ಸಲ ಹೋಗ್ತೀನಿ.
25
ಹಾಂ, ನಾನು ಕ್ಯಾಶ್ ತೊಗೊಬಂದಿಲ್ಲ. ಬ್ಯಾಲೆನ್ಸ್ ನಾನು ಜಿಪೇ ಮಾಡ್ತೀನಿ, ಬಿಡ್ತೀನಿ. ಅವಾಗ ನೀನು ವಿಡಿಯೋ.
ಸ್ವಲ್ಪ ಮೇಲೆ ಇರ್ಬೇಕು, ಕಮ್ಮಿ ಇರಬಾರ್ದು, ಸಮ ಇರಬಾರ್ದು.
ಇಲ್ಲಿ ಇರ್ಲಿ ಬಿಡು, ಇಲ್ಲಿ ಇರ್ಲಿ ಬಿಡು, ಇಲ್ಲಿ ಇರ್ಲಿ ಬಿಡು.
ಆಮೇಲೆ ಇನ್ನ
ಇದು ಹಾಕೊಡ್ತಾರಂತೆ ನೋಡು, ದಾರ ಹಾಕೊಡ್ತಾರೆ ಶ್ರೀದೇವಿ.
ಅಷ್ಟೇನಾ?
62 ಗ್ರಾಮ್.
ಕಾಲು.
ಇದಾಕ್ಬಿಡಿ. ಕಳ್ಸ್ಬಿಟ್ಟು ನಂಗೆ ಎಂಥದ್ದು ಕೊಡ್ಸು ಅಂತ.
ರುಬ್ಬೋದು, ನೀವು ಬಂದಿಲ್ಲ ಅಂದ್ರೆ ಪರವಾಗಿಲ್ಲ.
ಕುಮಾರಸ್ವಾಮಿ ಲೇಔಟ್ ಬರೋ ಅಷ್ಟರಲ್ಲಿ 8:25.
ನಾನು 9 ಗಂಟೆ.
9 ಗಂಟೆ ಹೋಗಿದ್ರಾ?
ಹಿಂಗೆ ಬಂದೆ.
ಇಲ್ಲ, 8:30 ಅಂದ್ರಲ್ವಾ, ಅದಕ್ಕೆ ನಾನು ಬಂದಿಲ್ಲ.
9 ಗಂಟೆ ಹಿಂಗೆ ಬಂದ್ಬಿಡ್ತೀನಿ ಅಂತ ಕಾಯ್ತಾ ಇದ್ದೆ.
ಇಲ್ಲಿ ನೋಡು, ಈ ಥರದ್ದು ನಾನು ಮಾಡಿಸಿದ್ದೀನಿ.
ಮಾಡಿಸಿದ್ಯಾ? ದಾರೆಗೂ ಇಲ್ಲೇ ಹೊಲ್ಸಿದ್ಯಾ? ಹಾಗೆ ಬ್ಲೌಸಸ್ ಎಲ್ಲ ಇಲ್ಲೇ ನೋಡಿಸ್ಬಿಡು. ಅದ ನೋಡು ಬ್ಲೌಸು ಶ್ರೀದೇವಿ, ಅದ ನೋಡು ಬ್ಲೌಸು.
ಅದು ಲೆಹೆಂಗಾದು ಬ್ಲೌಸ್.
ಅದು ಹಿಂದೆ ತಾನೇ ಅದು?
ಅದು ನಂದೆ.
ನೀವು ಒಂಚೂರು ಸೋಮವಾರ ಕೊಟ್ಟಿದ್ರೆ ಕೊಡ್ತಾ
ಲೆಹೆಂಗಾದು ಇದು.
ಚೆನ್ನಾಗಿ ಫ್ರಂಟಲ್ಲಿ ಈ ಥರ ಕೊಟ್ಟಿದ್ದಾರಲ್ಲ.
ಬಿಲ್ ಕೊಡಿ, ನಾನು ಯಾವುದೇ ಕನ್ಫ್ಯೂಷನ್ ಇದೆ ಬ್ಲೌಸ್.
ಇದು ನಿಂದೇನ ಶ್ರೀದೇವಿ?
ಹಿಂಗೆ ಬಂದು ಒಂದು ವಾಕ್ ಬರ್ತೀನಿ, ನನ್ನ ಜೊತೆ ಬಂದು.
20,000.
20,000.
ಹಾಂ.
ಎಕ್ಸ್ಟ್ರಾ 1500 ಆಗುತ್ತೆ.
ಶುಕ್ರವಾರ ಬನ್ನಿ.
ಯಾಕೆ ಗೊತ್ತಾ? ಮೊನ್ನೆ ಫೋನ್ ಮಾಡಿದ್ರು.
ಈಗ ಎಷ್ಟು ಟೋಟಲ್?
ನೋಡ್ತೀನಿ.
20,400.
ಲಂಚ್ ಟೈಮಲ್ಲಿ ಆಯ್ತು. ಹಾಂ ಮೇಡಮ್, ಬಿಲ್ ನಂಬರ್ ಕೊಡಿ ಮೇಡಮ್. ಸಾರಿ, ಅದಿಲ್ಲಪ್ಪ, ಬಿಲ್ಲೇ ತಕ್ಕೊಳ್ಳಿಲ್ಲ ನೀವು.
ಬಿಲ್ಲೇ ಇದು, ನಿಮ್ಮದೇ ಬಿಲ್.
ನಂಬರೇ ತಕ್ಕೊಳ್ಳಿಲ್ಲ.
ನಂಬರ್.
ಕೊಡ್ಸಿದ್ದೀರಾ? ಅದೊಂದಕ್ಕೆ ಮಾತ್ರ ವೆಲ್ವೆಟ್ ಅಲ್ವಾ, ಕಮ್ಮಿನೇ ನಿಮಗೆ ಸೈಜ್ಗೆ, ಸುಳ್ಳು ಹೇಳಲ್ಲ. ಅದೊಂದಕ್ಕೆ ಮಾತ್ರ ಕೊಡು ಅಂತ ಕೊಡ್ತಿದ್ದೀನಿ.
ನನ್ನ ಬ್ಲೌಸ್ ಎಲ್ಲಿವರೆಗೂ ಲೆಂತ್ ಬರುತ್ತೆ ಅಂತ.
ಹಾಕ್ಬಿಡೆ ನೀನು ಎಲ್ಲ ನನಗೆ.
ಹಿಂದೆ ತಿರುಗಿಸಿದ್ದು.
ನಂದು ಇದು ಮುಹೂರ್ತದ್ದು.
ಮುಹೂರ್ತದ.
ಇದು ಪ್ರೈಸೇ ಕಮ್ಮಿ ಆಯ್ತು.
ಪ್ರೈಸ್ ಜಾಸ್ತಿ ಆಯ್ತು.
ಅಷ್ಟು ವರ್ಕು ಮಾಡ್ತಾನೆ ಇದ್ದ ನಿನ್ನೆ.
ನಾನು ವರ್ಕ್ ನೋಡ್ಬಿಟ್ಟೆ ಅಲ್ವಾ ನನ್ನ ಪ್ರೈಸ್ ಮಾತಾಡಿದ್ದು.
ಅಷ್ಟು ವರ್ಕು.
ಸಖತ್ತಾಗಿ ಮಾಡಿದ್ದಾರೆ ಮುಹೂರ್ತದ್ದು. ಹಿಡ್ಕೊ ಈಗ ಸುತ್ತೋಗೋದು. ಇದಕ್ಕೂ ಹಾಕಿದ್ದಾರೆ.
ಸುಳ್ಳಲ್ಲಪ್ಪ, ಇದು ನಿಜವಾಗ್ಲೂ ಕುತ್ಕೊಳ್ಳಲ್ಲ. ನಿಮ್ಗೆ ಕಪ್ಸ್ ಇದುವರೆಗೂ ಕುತ್ಕೊತಾ ಇತ್ತು, ಅದಕ್ಕೆ ಹಾಕಿಲ್ಲ ಸುಮ್ಮನೆ ನಿಮಗೆ ಹಿಂಸೆ.
ಇದಕ್ಕೂ ಹಾಕಿದ್ದೀರಲ್ಲ,
ಬೇಡ ಅಂದ್ರೆ ತೆಗಿಸ್ಕೋಬೋದಲ್ವಾ?
ತೆಗಿಸ್ಕೋಬೋದು, ಯಾಕಂದ್ರೆ 40ನೇ ಲಾಸ್ಟ್, ನಿಮಗೆ 44 ತನಕ ಬೇಕು.
ಚೆನ್ನಾಗಿದೆಯಾ ವರ್ಕ್ ಗೀತಾ?
ಚೆನ್ನಾಗಿದೆ,
ಎಲ್ಲ ಚೆನ್ನಾಗಿದೆ ನಿಮ್ಮ ಬ್ಲೌಸು. ಎಲ್ಲರೂ ಕೇಳಿ ಆರ್ಡ್ರನ್ನು ತಗೊಂಡಿದ್ದೀನಿ. ಎಲ್ಲಿಂದ ಬಂದು ಕೊಟ್ಟಿದ್ದಾರೆ ಗೊತ್ತಾ? ನೀವು ನಂಬಲ್ಲ, ವೈಟ್ ಫೀಲ್ಡಿಂದ ಬಂದು ಕೊಟ್ಟಿದ್ದಾರೆ ನನಗೆ ನಿಮ್ಮ ಬ್ಲೌಸ್ ನೋಡಿ.
ಸಖತ್ತಾಗಿದೆ.
ಆದರೆ 11ನೇ ತಾರೀಕು ನೀವು ನನಗೆ ಹಾಕ್ಬೇಕು.
ಹಾಕಿದ್ರೆ ಇನ್ಸ್ಟಾಗ್ರಾಮ್ಗೆ ಏನು
ನೀವು ನನಗೆ ಗೂಗಲ್ ಅಕೌಂಟಲ್ಲಿ
ನಾನು ನನ್ನ ಯೂಟ್ಯೂಬ್ ಅಕೌಂಟ್ ಇದೆ, ನಾನು ಹಾಕ್ತೀನಿ.
ಇವಳು ಯೂಟ್ಯೂಬ್ ಅಕೌಂಟ್ ಇದೆ, ಹಾಕ್ತಾಳ್ ಬಿಡು.
ಯೂಟ್ಯೂಬ್ ಅಕೌಂಟ್ ಇದೆ, ನಾನು ಹಾಕ್ತೀನಿ ನಿಮ್ಮದು.
ದಯವಿಟ್ಟು ಹಾಕಿ ಸ್ವಲ್ಪ ಹಾಕಿ ನನಗೆ ಕೊಡಿ.
ಇವಳು ಯೂಟ್ಯೂಬ್ ಅಕೌಂಟಲ್ಲಿ ಹಾಕ್ತಾಳ್ ಬಿಡು.
ಸೀರೆ ಇದಾವ?
ಸ್ಯಾರಿನೂ ಇದೆ.
ಹಸಿರ ಸ್ಯಾರಿ ಕೊಡಮ್ಮ, 4488.
ಇದು ಫಸ್ಟ್ ಫುಲ್ ನೋಡ್ಸು.
ಇದು ಆ್ಯಕ್ಚುಲಿ ನಾನು ಏನು ಮಾಡಿದೆ ಗೊತ್ತಾ, ಅಲ್ಲಿ ಆ ಥರ ಕುಂದನ್ ಹೇಳಿದೆ. ಅವ್ರು ಏನಂದ್ರು, ನಿನ್ ಸ್ಯಾರಿ ಚೆನ್ನಾಗಿ ಕಾಣಿಸಲ್ಲ, ಡಲ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವರೇ ಸಜೆಸ್ಟ್ ಮಾಡಿದ್ರು.
ಹಾಂ, ಇಲ್ಲ, ಇದು ತುಂಬ ಚೆನ್ನಾಗಿದೆ.
ಇದು ಚೆನ್ನಾಗಿದೆ ಅಲ್ವಾ? ಆ ಥರ ಪಿಂಕ್ ಕಲರ್ ಹಾಕ್ಬಿಟ್ಟಿದ್ರೆ ಬೋರ್
ನೋಡಿ,
ಇಲ್ಲ, ಇದು ಚೆನ್ನಾಗಿದೆ.
ಆಗ್ಬಿಟ್ಟಿರೋದು.
ಇದು ರಿವರ್ಸ್ ಮಾಡು.
ನಮ್ಮನೆ
ತುಂಬ ಬ್ರಾಡಾಗಿ ಸಖತ್ತಾಗಿದೆ ಶ್ರೀದೇವಿ. ಎಲ್ಲ ಮನೇಲಿ ಹೋಗ್ಬಿಟ್ಟು ಒಂದ್ಸಲಿ ಇನ್ನೊಂದ್ಸಲಿ ನೋಡ್ಸು, ಖುಷಿ ಆಗ್ಬಿಟ್ಲು.
ಅಕ್ಕ 9 ಸೀರೆ ಇದೆ, ಮಾಡ್ಕೊಡಿ ನನ್ಗೆ.
ಸೂಪರ್ ಆಗಿದೆ. ಅದು ನೋಡ್ಸು. ಇದು ರಿವರ್ಸ್ ಮಾಡಿ ಇಕ್ಬಿಡು, ಈ ಕಡೆ ರಿವರ್ಸ್ ಮಾಡಿಡು.
ಜಿಗ್ಜಾಕು ಪಲ್ಲು ನೀಟಾಗಿ,
ಇರೋ.
ಕುಚ್ಚೇನಿಲ್ಲ, ಮಾಡಿ 9 ಸೀರೆ ಜಿಗ್ಜಾಕು ಪಾಲು.
ಇದು ಇಲ್ಲಿ ನೋಡು,
ಬೇಗ ಬೇಕು, ನಾಳೆ ಬೆಳಗ್ಗೆ, ನಾಳೆ ಎಲ್ಲ ನಾಡಿದ್ದು ಬೇಕು,
ಇದು ಆಕ್ಚುಲಿ ನೆಟ್ಟಿತ್ತು.
ನಾಳಿದ್ದು ಬೆಳಗ್ಗೆನೆ ಬೇಕು.
ನೆಟ್ಟಿದ್ರೆ ಬೇಗ ಸ್ಯಾರಿ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ನೆಟ್ ಬೇಡ ಅಂತ ಹೇಳ್ಬಿಟ್ಟು ಸ್ಯಾರಿ ಮೇಲೆ ಹಾಕಿದ್ದು.
ಪಕ್ಕನಾ? ನಾನು ಕಾಸು ಕಳಿಸ್ತೀನಿ ನಿಮ್ಗೆ.
ಎಲ್ಲ ಹ್ಯಾಂಡ್ ವರ್ಕ್ ಅಲ್ಲ ಇದು ಎಲ್ಲ.
ಆಯ್ತು.
ಪ್ರತಿಯೊಂದು ಹ್ಯಾಂಡ್ ವರ್ಕು. ಇದೇನು ಇಲ್ಲಿ ನೋಡಿ, ಇದೇನಾಗಿದೆ
ಏನಾಗಲ್ಲ, ನಾನು ಮಾಡಿಸ್ತೀನಿ. ಏನು
ಮಾಡಿಸ್ಕೊಡ್ತೀನಿ. ಇಲ್ಲೇ ಹ್ಯಾಂಡ್ ವರ್ಕ್ ಮಾಡ್ತಾರೆ.
ಇಲ್ಲ ಇದೆ, ನೀವೇ ಮಾಡ್ತೀನಿ. ಇದು ಕಾಸ್ಟ್ಲಿ ಫಸ್ಟ್ ಸ್ಟೋನು, ಇದು ಮಾತ್ರ.
ಈ ಶ್ರೀದೇವಿ ಯಾವಾಗ?
ಬಾಯ್ ಇಸ್ಕೊಕೊಡೋ ಬಂಗಾರ.
ನನಗೆ ಯಾವ ಐಡಿಯಾನೂ ಇಲ್ಲ ಗೀತಾ, ಸೀರಿಯಸ್ಲಿ ಐಡಿಯಾ ಇಲ್ಲ.
ಸರಿ, ಹೊಲ್ಸಿ ಹಿಡ್ಕೊ ನೋಡೋಣ ಆಮೇಲೆ. ಇದು ರಿವರ್ಸ್ ಮಾಡು. ಇದು ಯಾರು ಕೊಡ್ಸಿದ್? ಮಾದಾಯಕ ಕೊಡ್ಸಿದಾ? ಹುಡುಗರ ಮೇಲೆ ಕೊಡ್ಸಿದ್ರಲ್ಲ, ಆ ಸೀರೆ ಎಲ್ಲ ಆಯ್ತು.
ಇದು ಹುಡುಗನ ಮನೆದು.
ಹಾಂ,
ಇದು ರೇಷ್ಮೆ ಸೀರೆ ಕೊಟ್ರಲ್ವಾ,
ಇವರು ಪರ್ಲ್ ಹಾಕಿ ಅಂತ ಕೇಳ್ತಾರೆ. ಯಾವ ಬ್ಲೌಸ್ಗೆ ಯಾವ್ದು ಹಾಕಿದ್ರೆ ಚೆನ್ನಾಗಿ ಕಾಣೋದು ಅದಷ್ಟೇ ಹಾಕಿ. ಪರ್ಲು ಇದರಲ್ಲಿ ಕಾಣಲ್ಲಪ್ಪ, ಕಾಣಲ್ಲ, ಮತ್ತೆ ಬೇಕಾಗಿಲ್ಲ.
ಇದು ಚೆನ್ನಾಗಿ ಇರ್ತಿರ್ಲಿಲ್ವಾ? Okay
ಇದರಲ್ಲಿ ಪೋತ್ ಹಾಕಿದ್ರೆ ಇದು ಗೋಲ್ಡಿಶ್ ಬ್ಲೌಸ್ ಅಲ್ವಾ, ಅದಕ್ಕೆ ಕಾಣಿಸಲ್ಲ ಅಂತ ಪರ್ಲ್ ಯೂಸ್ ಮಾಡಿದ್ದೀವಿ.
okay okay okay
ನಿಮ್ದು ಚೆನ್ನಾಗಿ ಹೈಲೈಟ್ ಆಗಿ ಕಾಣಿಸುತ್ತೆ, ಅದಕ್ಕೆ ನಾವು ಬರೀ ಗೋಲ್ಡ್ ಯೂಸ್ ಮಾಡಿದ್ದೀವಿ.
okay okay.
ಇವ್ರದ್ದು ಕಾಣಿಸಲ್ಲ, ಅದಕ್ಕೆ ಪರ್ಲ್ ಉಪಯೋಗಿಸ್ಬೇಕಾಯ್ತು. ಇಲ್ಲಾಂದ್ರೆ ನಾವು ಪರ್ಲ್ ಉಪಯೋಗಿಸಲ್ಲ, ಕಾಣಿಸಲ್ಲ ಅಂದ್ರೆ ಉಪಯೋಗಿಸ್ತೀವಿ, ಕಾಣಿಸುತ್ತೆ ಅಂದ್ರೆ ಉಪಯೋಗಿಸ್ತೀವಿ.
ಚೆನ್ನಾಗಿದೆ, ಸಖತ್ತಾಗಿದೆ.
ಚೆನ್ನಾಗಿದ್ಯಾ? ಇದು ಹುಡುಗನ ಮನೆಯವ್ರು ಕೊಡ್ಸಿದ್ದು 3 ಸೀರೆ.
ಎಷ್ಟು ಸೀರೆ ಇದೆ ಮನೆ?
ಹ್ಞೂ ಮೇಡಮ್, ಫ್ಯೂಚರ್ ಮಾಡಿಸ್ಕೊಳತ್ತೇಳಿ ಮೇಡಮ್.
ಎರಡು.
ಮೂರು ಸ್ಯಾರಿನ ಮೇಡಮ್?
ಹಾಂ, ಮೂರು ಸರಿ.
ನಾನು ಒಂದ್ಸಲ ಚೆಕ್ ಮಾಡೋಣ.
ಇದು ನಂಗೆ ತುಂಬಾ ಇಷ್ಟ ಆಯ್ತು.
ಯಾವುದು?
ಅದು ಕಲರೇ ಒಂಥರ ಚೆನ್ನಾಗಿದೆ ಅಲ್ವಾ?
ಇದು ನಾನು ಜಾಸ್ತಿ ಗ್ರ್ಯಾಂಡಾಗಿ ಹೊಲ್ಸಿಲ್ಲ, ಯಾಕಂತಂದ್ರೆ ಜಾಸ್ತಿ ಆಗುತ್ತೆ.
ಆದ್ರೂ ಚೆನ್ನಾಗೇ ಇದೆ ಇದು.
ಗ್ರ್ಯಾಂಡಾಗೆ ಇದೆಪ್ಪ, ನಿಮ್ಗೆ ಅನ್ನಿಸ್ತಾ ಇದೆ. ನೀವು ಹೇಳಿದ್ರಲ್ಲ, ಇದ್ರ ಮೇಲೇನೋ
ಅಲ್ಲ, ಐ ಮೀನ್ ನಾನು ಹೇಳ್ತಾ ಇರೋದು ಇದಕ್ಕೆ ಕಂಪೇರ್ ಮಾಡಿದ್ರೆ.
ಹಾ,
ಕಾಣಿಸಿದ್ರೆ ನನ್ಗೆ ಕಾಣಿಸಲ್ಲ, ನಿಮಗೆ ದುಡ್ಡು ವೇಸ್ಟು ಮತ್ತೆ ವರ್ಕು ವೇಸ್ಟು, ಕಾಣಿಸಲ್ಲ. ಕಾಣಿಸಂಗಿದ್ರೆ ನಿಜ ಮಾಡ್ಕೊಡ್ತಿದ್ದೆ. ಸಿಲ್ವರ್ ಕಲರ್ ಇದಿಲ್ಲ ಮೇಡಮ್,
ಇದು ಈ ಸ್ಯಾರಿಗಲ್ವಾ?
ಹಾಂ, ಅದಲ್ಲ,
ಅಲ್ವಾ?
ಸೀರೆ ತುಂಬಾ ಚೆನ್ನಾಗಿ ಬರುತ್ತೆ ಔಟ್ಲುಕ್ ಈ ಸ್ಯಾರಿ.
ಹಾ, ಮಾದೇವಕ್ಕ ಕೊಡ್ಸಿದ ಈ ಸೀರೆ ಚೆನ್ನಾಗಿದೆ.
ಈ ಸ್ಯಾರಿಗೆ ಇದು.
ಈ ಸೀರೆಗೆ ಈ ಬ್ಲೌಸ್.
ಇದು ಮುಹೂರ್ತ ಸ್ಯಾರಿ.
ಮಾದೇವಕ್ಕನೇ ಕೊಡ್ಸಿದ್ದು.
ಇದು ಮುಹೂರ್ತ.
ಹಾಂ,
ಕುಚ್ಚಾಕಿಸ್ಕೊಳ್ಳಿಲ್ಲ ಅವರು.
ಇದು ಮುಹೂರ್ತ ಸ್ಯಾರಿ, ಇದು ಹುಡುಗನ ಮನೆ ಕೊಡ್ಸಿದ್ದು. ಅದು ಇನ್ನೊಂದು
ಮದ್ವೆ ಯಾವಾಗ ನಿಜ ಹೇಳಿ?
17th.
17th ಮದ್ವೆ.
ಇಷ್ಟು ಬೇಗ?
ಹೌದು,
ಮತ್ತೆ ಇವಾಗ ಇಸ್ಕೊತಿದ್ದೀರಾ?
ನಾನು ಏನ್ ಹೇಳಿದ್ ನಿಮ್ಗೆ ಅವತ್ತು?
ಯಾವ ಊರಲ್ಲಿ? ಇಲ್ಲೇನಾ ಬೆಂಗಳೂರು?
ಇಲ್ಲ ಊರಲ್ಲಿ ಕೆಂಗಲ್, ರಾಮನಗರ ಹತ್ರ.
ಹಾ ಹಾ.
ಏನಂದ್ರೆ ಆಕ್ಚುಲಿ ಸುಳ್ಳು ಹೇಳ್ಬಾರ್ದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೆ 5 ಸ್ಟಾರ್ ಕೊಡ್ತೀವಿ ಅಂತೆಲ್ಲ ಹೇಳ್ಬಾರ್ದು. ನಿಜ ಏನಿದೆ ನಿಜಾನೇ ಹೇಳ್ಬೇಕು. ಅವಳು ತುಂಬಾ ಬೇಜಾರಾಗಿದೆ. ಅಂದ್ರೆ ವರ್ಕ್ ಬಗ್ಗೆ ಏನೋ ಒಂದು ಮಾತು ಹೇಳೋಂಗಿಲ್ಲ. ಡಿಸೈನ್ ಅವಳು ಹೇಗೆ ಹೇಳಿದ್ಲು ಸೇಮ್ ಟು ಸೇಮ್ ಡಿಸೈನ್ ಮಾಡಿದ್ದಾರೆ. ಬಟ್ ಸೈಜು ತುಂಬಾನೇ ಇಶ್ಯೂ ಇದೆ. ಏನೋ ಲೂಸು ಟೈಟ್ ಇದ್ರೆ ಏನೋ ಅನ್ಬೋದಿತ್ತು. ಆರ್ಮ್ಸ್ ತಪ್ಪು ಮಾಡಿದ್ದಾರೆ, ಮತ್ತೆ ಲೆಂತು ಸ್ಲೀವ್ ಲೆಂತ್ ತುಂಬಾನೇ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಅವಳು ಟ್ರಯಲ್ ರೂಮಲ್ಲಿ ಇವಾಗ ಸುಮಾರು ಟ್ರಯಲ್ ಮಾಡಿದ್ಲು, ಯಾವ ಬ್ಲೌಸನ್ನು ಕರೆಕ್ಟಾಗಿ ಮಾಡಿಲ್ಲಲ್ಲ, ಯಾವ ಬ್ಲೌಸನ್ನು ಕರೆಕ್ಟಾಗಿ ಮಾಡಿಲ್ಲ.
ಲೆಹಂಗಾ ಅಂತೂ ಹಾಳಾಗಿದೆ.
ಲೆಹಂಗಾ ಹಾಳು ಮಾಡಿದ್ದಾರೆ ಪಾಪ. ಅವಳು ತುಂಬಾನೇ ಸರ್ಚ್ ಮಾಡಿ,
14K lehenga ಅದು.
ಅವಳು ತುಂಬಾ ಸರ್ಚ್ ಮಾಡ್ಬಿಟ್ಟು ಇದನ್ನ ಮಾಡ್ಸಿದ್ದು, ಅಂದ್ರೆ ಹುಡುಕಿದ್ದು ಈ ಬೋಟಿಕ್ನ. ಬಟ್ ಅಷ್ಟ್ ಮಾಡಿನೂ ತಪ್ಪು ಮಾಡಿದ್ರಲ್ಲ, ಅವ್ಳು ತುಂಬಾ ಬೇಜಾರಾಯ್ತು. ಅವಳು ಮುಲಾಜೆ ನೋಡಲ್ಲ, ನಾವಾದ್ರೂ ಒಂದ್ ಪಕ್ಷ ಬೇಜಾರ್ ಮಾಡ್ಕೋತಾರೆ ಅಂತ ಅನ್ಕೊಂತೀವಿ, ಅವಳು ಮುಲಾಜೆ ನೋಡಲ್ಲ, ಹೇಳ್ಬಿಟ್ಟಿದ್ದಾಳೆ ಮಾಡ್ಲೇಬೇಕು.
20K charge ಮಾಡಿದ್ದಾರೆ.
20K ನಾನು ಬಿಲ್ ನೋಡಿಸ್ದೆ ನೋಡಿ ಯಾವಾಗ್ಲೇ, 20K charge. So ಅದಕ್ಕೆ ಇವಾಗ ಏನಂದ್ರೆ ಒಂದು ನಾನು ಅಡುಗೆ ಮಾಡ್ಬೇಕು, ಲೇಟ್ ಆಗುತ್ತೆ. ಪ್ಲಸ್ ಇನ್ನೊಂದೇನಂದ್ರೆ ಇವಾಗ ಅವರು ಲೆಂತ್ ಕರೆಕ್ಟಾಗಿ ಇದ್ದಿದ್ರೆ ಇವಾಗ ಕೊಟ್ಬಿಡ್ತಿದ್ರು ಆರ್ಮ್ಸ್ ರೆಡಿ ಮಾಡಿ. ಬಟ್ ಲೆಂತ್ ಕೂಡ ತುಂಬಾನೇ ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ಒಂದು 5 ಗಂಟೆಗೆ ಬರ್ತೀವಿ ಅಂತ ಹೇಳಿದೀವಿ. ಅಷ್ಟ್ರಲ್ಲಿ ಎಲ್ಲ ರೆಡಿ ಮಾಡಿರ್ಬೇಕು, ಇಲ್ಲಾಂದ್ರೆ ನಾನು ಇಸ್ಕೊಳ್ಳೋದೇ ಇಲ್ಲ ಅಂದ್ಬಿಟ್ಲು ಅವಳು.
ಈಗ ಮನೆಗೆ ಹೋಗಿ ತಿರ್ಗಾ ಒಂದು 5 ಗಂಟೆಗೆ ಮತ್ತೆ ಬರ್ತೀವಿ, ನೋಡೋಣ. ಅಷ್ಟು ಏನೋ ಕರೆಕ್ಟಾಗಿ ಆಗಿದ್ರೆ ಹೇಳ್ತೀವಿ. ವರ್ಕ್ ಚೆನ್ನಾಗಿದೆ, ನಾನು ಇಲ್ಲ ಅಂತ ಹೇಳಲ್ಲ, ಸುಳ್ಳು ಹೇಳ್ಬಾರ್ದು. ವರ್ಕ್ ಚೆನ್ನಾಗಿದೆ, ಬಟ್ ಮೆಜರ್ಮೆಂಟ್ ತುಂಬಾ ತಪ್ಪು ಮಾಡಿಬಿಟ್ಟಿದ್ದಾರೆ. ಅವರು ಒಂದು ಬೋಟಿಗೆ ಇಟ್ಕೊಂಡಿದ್ದಾರೆ ಅಂದರೆ ನಾನು ಹೇಳೋದು ಸಣ್ಣ ಇರಲಿ, ದಪ್ಪ ಇರಲಿ, ಉದ್ದ ಇರಲಿ, ಕುಳ್ಳಗಿರಲಿ, ಅವರ ರೆಸ್ಪಾನ್ಸಿಬಿಲಿಟಿ ತಾನೆ ಅದು ಸೈಜ್ ಹೆಂಗೆ ಮಾಡಬೇಕು ಅನ್ನೋದು.
ಕರೆಕ್ಟಾಗಿ ಮೆಷರ್ಮೆಂಟ್ ತಗೊಂಡಿದ್ದೀನಿ. ಫುಲ್ ಇಲ್ಲಿವರೆಗೂ ಸ್ಲೀವ್ ಬಂತು ಅಂತಂದ್ರೆ ಹೆಂಗಿರುತ್ತೆ? ನಂದು ಈ ಟ್ಯಾಟೂ ಕವರ್ ಆಗ್ತಾ ಇದೆ, ಈ ಟ್ಯಾಟೂ ಕವರ್ ಆಗ್ತಾ ಇದೆ. ಸ್ಯಾರಿ ಯಾರಾದ್ರೂ ಈ ಟ್ಯಾಟೂ ಕವರ್ ಆಗೋ ಥರ ಹಾಕೊಂಡು
ಪರ್ಲ್ ಅಲ್ಲಿವರೆಗೂ ಬಂದ್ಬಿಟ್ಟಿದೆ, ಚೆನ್ನಾಗಿ ಕಾಣಿಸ್ತಿಲ್ಲ. ಯಾಕಂದ್ರೆ ಏನೋ ಒಂದು 350 ರೂಪಾಯಿ, 400 ರೂಪಾಯಿ, 500 ರೂಪಾಯಿ ಕೊಟ್ಟಿದ್ರೆ ಹೋದ್ರೆ ಹೋಗ್ಲಿ ಬಿಡಪ್ಪ ಅಂತ ಅನ್ಬೋದು. ಅಷ್ಟು ದುಡ್ಡು ಕೊಟ್ಬಿಟ್ಟು ಕಾಂಪ್ರಮೈಸ್ ಆಗೋಕೆ ಆಗಲ್ಲ ಯಾರೇ ಆದ್ರೂ.
ಇವಾಗ 7th ಇನ್ 10 ಡೇಸ್ನಲ್ಲಿ ವೆಡ್ಡಿಂಗ್.
ಹಾಂ, ಇನ್ನು 10 ಡೇಸ್ ಇದೆ, 10 ಡೇಸ್ ವೆಡ್ಡಿಂಗ್ ಇದೆ ಅಂದಾಗ ಅವರು ಇಷ್ಟು ಲೇಟಾಗಿ ಬಂದು ಇಸ್ಕೊತಿದ್ದೀರಾ ಅಂತ ಅಂದರು. ಇವ್ರು ಅವ್ರಿಗೆ ಹಿಂಗೆ ಮಾಡಿದಾಗ
ಲೇಟಾಗಿ ಬಂದು ಇಸ್ಕೊತಿರೋದು, ನಾನು ಕರೆಕ್ಟಾಗಿ ಬಂದಿರೋದು. ಅವ್ರು ಹೇಳಿದ್ ಇವತ್ತು.
ಯಾವಾಗಲೂ ಏನಂದ್ರು, ಯಾಕೆ ಬಂದು ಇಸ್ಕೊತಿದ್ದೀರಾ?
ನಿನ್ನೆ ನೈಟು ರೆಡಿ ಆಗಿದೆ ಅಂತಂದ್ರು. 8 ಗಂಟೆಗೆ ಫೋನ್ ಮಾಡಿ, 8 ಗಂಟೆಗೆ ಹೋಗೋಕ್ಕಾಗಿಲ್ಲ. ಸರಿ, ಇವತ್ತು ಬೆಳಗ್ಗೆ ಬಂದೆ.
ಅದರಿಂದ ಇವಾಗ ಯಾವುದು ಇಷ್ಟ ಆಗ್ತಿಲ್ಲ ಅವಳಿಗೆ, ಅದಕ್ಕೆ ಟೈಮ್ ಕೊಟ್ಟಿದ್ದಾಳೆ ಮಾಡಿ ಅಂದ್ಬಿಟ್ಟು. ನಾವೊಂದು 5 ಗಂಟೆ ಹಿಂಗೆ ಬರ್ತೀವಿ, ನೋಡೋಣ ಚೆನ್ನಾಗಿ ಮಾಡಿದ್ದಾರೆ ಅಂತ ನಿಮ್ಗೆ ಹೇಳ್ತೀವಿ. ವರ್ಕೆಲ್ಲ ತುಂಬ ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ವರ್ಕ್ ಚೆನ್ನಾಗಿ ಇಟ್ಕೊಂಡು ಏನು ಮಾಡ್ತಾಳೆ, ಅವಳಿಗೆ ಬಾಡಿ ಫಿಟ್ಟಿಂಗೇ ಚೆನ್ನಾಗಿ ಆಗ್ತಿಲ್ಲ ಮತ್ತು ಇಷ್ಟ ಆಗ್ತಿಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ. ನೋಡೋಣ ಹೇಗೆ ಮಾಡಿರ್ತಾರೆ ಅಂತ 5 ಗಂಟೆಗೆ ಗೊತ್ತಾಗುತ್ತೆ. ಬಟ್ ಅವಳಿಗೆ ಬೇಜಾರಾಗ್ತಾ ಇದೆ ಹಾಕೊಂಡು ನೋಡಿದಾಗಲೇ. ಯಾರಿಗೆ ಆದರೂ ಅವಳ ಜಾಗದಲ್ಲಿ ನಾವೇ ಇದ್ರೂ ಬೇಜಾರಾಗುತ್ತೆ. ನೋಡೋಣ.
ಎಕ್ಸ್ಟ್ರಾ ಬರುತ್ತೆ ಅಂತ.
ಇವಾಗ ಮತ್ತೆ ಬಂದಿದ್ದೀವಿ.
ಆ ಥರ ಹೋದಾಗ ಆ್ಯಡ್ ಮಾಡ್ತಾರೆ. ಯಾಕಂದ್ರೆ ಬುಕಿಂಗ್ ತಗೊಂಡಿರ್ತೀವಿ ನಾವು.
ಹಾ ಸರಿ.
ಸ್ವಲ್ಪ ಒಂದು 2 ನಿಮಿಷ ಲೇಟ್ ಆದ್ರೆ ನಿಮಗೂ ಬೇಜಾರಾಗುತ್ತಲ್ವಾ? ಆ ಥರ ಇರುತ್ತೆ.
ಇವಾಗ ಮತ್ತೆ ಬಂದಿದ್ದೀವಿ, ನೋಡೋಣ ಹೇಗೆ ರೆಡಿ ಮಾಡಿದ್ದಾರೆ ಅಂತ.
ನಾನು ರೀಸನ್ ಏನ್ ಗೊತ್ತಾ?
ಹಾಂ, ಹೇಳು.
ಮಾವ ಫೋನ್ ಮೇಲೆ ಫೋನ್ ಮಾಡ್ತೈತೆ.
ಹ್ಞೂ.
ಸವಿತಾ ಆಂಟಿ ಕುತ್ಕೊಂಡು ಮತ್ತೆ ಅಲ್ಲೇ ಮಾಡ್ಸಿ, ತೊಂದ್ರೆ ಇಲ್ಲ. ಹೋಗ್ಬಿಟ್ಟು ಎಲ್ಲಾರು ಒಟ್ಟಿಗೆ ಹೋಗ್ಬಿಟ್ಟು ಒಟ್ಟಿಗೆ ಬಂದ್ಬಿಡೋಣ. ಒಬ್ರೊಬ್ರೆ ರಾತ್ರಿ ಹೋಗಕ್ ಭಯ ಅಲ್ವಪ್ಪ. ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ಒಟ್ಟಿಗೆ ಬರೋಣ. ಒಂದ್ ಕೆಲ್ಸ ಮಾಡ್ರಿ, ಸರ್ಪ್ರೈಸ್ ಹೆಂಗೋ ಅವ್ರು ಮಾಡ್ಬೇಕಾಗ್ತದೆ.
ಮಾಡೋಕ್ಕೆ ಅಂತ ಬರ್ತಾರಲ್ಲ, ಅದನ್ನ ಮಾಡುತ್ತಾರೆ.
ಹಾ, ಅದು ಇಲ್ಲಿ ನೇಮಿಂಗ್ ಬೋರ್ಡ್ ಇದು. ಬಟ್ ನಾನು ಕೇಳಿರೋದು ಏನು ಗೊತ್ತಾ?
ಎಂಟ್ರೆನ್ಸ್ ಕೆಳಗಡೆ.
ನಂಗೆ ಒಂದೇ ಸೈಡ್ ಇಷ್ಟು ದೊಡ್ಡದು ಬೇಡ, ಇಲ್ಲೊಂದು ಸ್ವಲ್ಪ, ಈ ಕಾರ್ನರಲ್ಲಿ ಒಂದು ಸ್ವಲ್ಪ, ಅದು ಚೆನ್ನಾಗಿರುತ್ತಲ್ವಾ?
ಹಾಂ, ಚೆನ್ನಾಗಿರುತ್ತದು.
ಮತ್ತು ಇದಕ್ಕೆ ಬಂದ್ಬಿಟ್ಟು RM ಅಂತ ಈ ಥರ ಇದೆಯಲ್ವಾ, ನಾನು ಎಷ್ಟು ಜನ ಬಂದ್ಬಿಟ್ಟು ಎರಡು ಒಂದಕ್ಕೆ ಇನ್ಬಿಲ್ಡ್ ಆಗಿರೋ ಥರ ಮಾಡಿಸ್ತೀನಿ.
ಹ್ಞೂ ಹ್ಞೂ, ಅದು ಚೆನ್ನಾಗಿರತ್ತೆ.
ಅವಾಗ ಚೆನ್ನಾಗಿರತ್ತೆ. ಆಯ್ತಾ? ಸರಿ, ಆಂಟಿ ಕೈ ಕೊಡು.
ನೋಡಿ.
ನಾಳೆ ಬೆಳಿಗ್ಗೆ ಕೆಲಸ ಮಾಡಿ ನೀವೇ ಸ್ಯಾರಿ ತಗೋಬಿಟ್ ಬಂದ್ಬಿಡಿ.
ಈ ಥರ ಎಲ್ಲ
ಪ್ರೀ ಪ್ಲೀಟಿಂಗ್ ಮೆಜರ್ಮೆಂಟ್ಸ್ ಎಲ್ಲ ಕೊಟ್ಟು ಡಿಸೈನ್ ನೋಡಿ ಕೊಡಿ. ಇಲ್ಲಾಂದ್ರೆ ಯಾರು ಇದ್ರೆ ಗೊತ್ತು ಮಾಡಿ.
ಕೊಡಿ. ನಾಳೆ ಇನ್ನ ಎಷ್ಟು, 20ನೇ ತಾರೀಕುವರೆಗೂ ಕೊಡ್ತೀನಿ. ನೀವು ಗ್ಯಾಪ್ ಇದೆ ಅಂದ್ರಲ್ಲ, 17ನೇ ತಾರೀಕು ಮದುವೆ ಆದ್ಮೇಲೆ ಅಷ್ಟ್ರಲ್ಲಿ ಕೊಡ್ತೀನಿ.
ಯಾರಾರ ಬರೋರು ಇದ್ರೆ ಕರ್ಕೊಂಡ್ ಬರಕ್ಕೆ.
ನೀವೇ ತಂದ್ಕೊಡಿ ಮೇಡಮ್.
ಇದು ಚೆನ್ನಾಗಿದೆ ಅಲ್ಲ ಗೀತಾ?
ಅತ್ತೆ ಮಗಳು.
ಹಾಂ, ಅತ್ತೆ ಮಗಳನ್ನ ಇಟ್ಕೊಂಡೆ ಇಷ್ಟು ಕಷ್ಟಪಡ್ತೀನಿ.
ಅತ್ತೆ ಮಗಳು, ಅತ್ತೆ ಮಗಳಿಗೆ ಹೆಲ್ಪ್.
ಸೊ ಇವಾಗ ಬ್ಲೌಸು ಸರಿ ಹೋಯ್ತಾ ಅಂತ ನೀವು ಕೇಳ್ಬೋದು. ಸೊ ಈ ವಿಡಿಯೋಲೇ ಕ್ಲಾರಿಟಿ ಕೊಡ್ತೀನಿ. ಬ್ಲೌಸ್ ಅವ್ರು ಸರಿ ಮಾಡಿದ್ರು. ಅಕಸ್ಮಾತು ಎಂಬ್ರಾಯ್ಡ್ರಿಲಿ ಮೀನ್ಸ್ ವರ್ಕಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದಿದ್ರೆ ಪಕ್ಕಾ ಚೇಂಜ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ವರ್ಕೆಲ್ಲ ತುಂಬ ಚೆನ್ನಾಗಿತ್ತು. ಮೆಷರ್ಮೆಂಟಲ್ಲಿ ಮತ್ತು ಬ್ಲೌಸ್ ಲೆಂತಲ್ಲಿ ತುಂಬಾ ಪ್ರಾಬ್ಲಮ್ ಇತ್ತು. ಬಟ್ ಅದನ್ನೆಲ್ಲ ತುಂಬಾ ಚೆನ್ನಾಗಿ ಸರಿ ಮಾಡಿಕೊಟ್ರು. ತಪ್ಪು ಮಾಡೋದು ಮುಖ್ಯ ಅಲ್ಲ, ಅದನ್ನು ಸರಿ ಮಾಡೋದು ತುಂಬ ಮುಖ್ಯ ಅಂತ ಅಂತಾರಲ್ಲ. ಸೊ ತುಂಬ ಚೆನ್ನಾಗಿ ಅದನ್ನು ಪೇಷನ್ಸಿಂದ ವೆಯ್ಟ್ ಮಾಡಿ, ನಮ್ಮ ಹೊಸ ಮದುಮಗಳು ಕೂಡ ತುಂಬ ಟೆನ್ಷನಲ್ಲಿದ್ಲು. ಅವಳನ್ನು ಕೂಲ್ ಮಾಡಿ, ಎಲ್ಲರೂ ಕೂಲ್ ಮಾಡಿ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ರು. ನಮ್ಗೆ ಅದೇ ತುಂಬ ಖುಷಿಯಾಗಿತ್ತು.
ಏನಾಗಲ್ಲ, ಬ್ರೇಕ್ ಆಗಲ್ಲ.
ನೋಡ್ಸು ನೇಲಾಟ್ ಎರಡೂನು. ಇಲ್ಲಿ ನೋಡ್ಸು, ಹೀಗೆ ನೋಡ್ಸು. ಕ್ಲಿಕ್ ಮಾಡ್ಕೋತೀನಿ.
ಫೋಟೋಸ್ ಕಳಿಸ್ತೀನಿ.
ಫೋಟೋಸ್ ಇದೆಯಾ? ನೇಲಾಟ್ ನೋಡಿ. ಇವ್ರು ದೊಡ್ಡವರು. ಶ್ರೀದೇವಿ ನೇಲಾಟ್ ಆಯಿತು. ಆಮೇಲೆ ಇದೇನಾಯ್ತು? ಹೇರ್ದು, hair spa.
Hair spa.
ಹಾಂ.
My nails done.
Nails done, ಆಮೇಲೆ ಫೇಶಿಯಲ್ ಡನ್.
ಕನ್ನಡಕ ಜೊತೆ ವಿಡಿಯೋ ತೆಗಿಬೇಡ.
ಅದು ಇನ್ನೂ ಚೆನ್ನಾಗಿರುತ್ತೆ ಕಣೆ. Facial done, eyebrow done, pedicure and manicure done.
Pedicure ಮಾಡಿಸಿಲ್ಲ, time ಸಿಕ್ಕಿಲ್ಲ.
ಮೆನಿಕ್ಯೂರ್ ಮಾಡಿಸ್ತಾ?
ಮೆನಿಕ್ಯೂರ್ ಮಾಡಿಸ್ದೆ.
ನೋಡಿ, ಚೆನ್ನಾಗಿದೆ. ಮದುವೆ ಹುಡುಗಿ. Count down, count down start, count down start. How many days to go? 7 days to go, for 6 days to go.
ಇವಾಗ ಹೊರಡ್ತೀನಿ.
ಅಲ್ಲ, ಟೂ.
ಇಷ್ಟೇ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಮುಂದೆ ವ್ಲಾಗ್ಸ್ ಇದೆ. ನನ್ನ ಕೈಲಿ ಎಷ್ಟಾಯಿತು ಅಷ್ಟು ವ್ಲಾಗ್ ಮಾಡಿದ್ದೀನಿ. ನಾನು ಏನು ಮಾಡೋದು, ನನಗೆ ಯಾರೂ ಹೆಲ್ಪ್ ಮಾಡಲ್ಲ ವ್ಲಾಗ್ ಮಾಡ್ಕೊಡೋಕ್ಕೆ. ಸೊ ಇನ್ನು ನೆಕ್ಸ್ಟ್ ಎಲ್ಲ ಮದುವೆಗೆ ಸಂಬಂಧಪಟ್ಟಿದ್ದ ವ್ಲಾಗ್ಸ್ ಎಲ್ಲ ಬರುತ್ತೆ. ಸೊ ನೋಡಿ, ಇಷ್ಟಪಡಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸೊ ನಮ್ಮ ಹಸ್ಬೆಂಡು ಫಿಶಸ್ ತಂದಿದ್ದರು, ಅದನ್ನು ನೋಡಿಸಿ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Bye bye, thank you.